ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಟೇಕಲ್ ಗ್ರಾಮದಲ್ಲಿ ನಿನ್ನೆ ಸಂಚರಿಸಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸಲಾಯಿತು. ಸ್ಥಳದಲ್ಲಿಯೇ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಉಚಿತ ಅಡುಗೆ ಅನಿಲ ಒಲೆ ವಿತರಿಸಲಾಯಿತು.
ಸಂಘಕ್ಕೆ 10 ಜನ
ದೂರದರ್ಶನದೊಂದಿಗೆ ಫಲಾನುಭವಿ ಅಂಬಿಕಾ ಬ್ಯಾಂಕ್ನಿಂದ ಸಾಲ ಪಡೆದು ದರ್ಜಿ ವೃತ್ತಿ ಆರಂಭಿಸಿದ್ದು ಆರ್ಥಿಕವಾಗಿ ಸಬಲರಾಗಲು ಸಹಕಾರಿಯಾಗಿದೆ ಎಂದರು.
ಕಲಿತು ಬಟ್ಟೆ ಹೊಲಿಯೋದನ್ನ ಒಂದು ಕೆಲಸ ಮಾಡ್ಕೊಂಡಿದ್ದೀನಿ. ಅದರಲ್ಲೇ ಸಂಪಾದನೆ ಮಾಡಿ ಅದನ್ನೇ ಸಾಲ ತೀರಿಸ್ಕೊಂಡು ಸ್ವಲ್ಪ ಇನ್ನು ಸ್ವಲ್ಪ ಉಳಿದ್ರಲ್ಲಿ ನಾನು ಜೀವನ ನೀಟಾಗಿ ಸಾಗಿಸ್ತಾ ಇದ್ದೀನಿ.
ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ
ತೋಟಗಾರಿಕೆ ಇಲಾಖೆ ಅಧಿಕಾರಿ ಡಾಕ್ಟರ್ ಕಾವ್ಯ, ಕೃಷಿ ವಿಕಸಿತ ಯೋಜನೆಯಲ್ಲಿ ರೈತರು ಪಂಪ್ಸೆಟ್ ಅಳವಡಿಸಲು ಕೇಂದ್ರ ಸರ್ಕಾರ ಆರ್ಥಿಕ ನೆರವು ಕಲ್ಪಿಸುತ್ತಿದ್ದು ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಇರುತ್ತಲ್ಲ, ಅದಕ್ಕೆ ಪಂಪ್ ಸೆಟ್ ಕರೆಂಟ್ ಸರಿಯಾಗಿ ಟೈಮ್ಗೆ ಇಲ್ಲದೆ ಇರೋ ಕಾರಣ ನೀವು ಸೋಲಾರ್ ಅಂದರೆ ಸೂರ್ಯನ ಕಿರಣಗಳಿಂದ ಇದು ಕೆಲಸ ಮಾಡುತ್ತೆ, ಇದು ಸಹಾಯಧನ ಪಡ್ಕೋಬೋದು.
ಇವತ್ತು ಕೇಂದ್ರ ಸರ್ಕಾರದ ಯೋಜನೆ
ನೋಡಲ್ ಅಧಿಕಾರಿ ನಾಗೇಂದ್ರ ಕುಮಾರ್, ಕೇಂದ್ರದ ಯೋಜನೆಗಳು ಜನರನ್ನು ತಲುಪಬೇಕು, ಅವರು ಆರ್ಥಿಕರಾಗಿ ಸಬಲರಾಗಬೇಕು ಎಂಬುದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರಮುಖ ಉದ್ದೇಶ ಎಂದರು.
ಕೆಲವು ಯೋಜನೆಗಳು ತಲುಪಿರ್ಬೋದು, ಆದರೂ ಅಭಿವೃದ್ಧಿಗೊಳ್ತಾ ಇದೆ. ಆದರೂ ಕೂಡ ಕೆಲವು ಸಾಮಾನ್ಯ ಜನರಿಗೆ ಯೋಜನೆ ತಲುಪ್ತಿಲ್ಲ. ಈ ಯೋಜನೆ ತಲುಪುವ ನಿಟ್ಟಿನಲ್ಲಿ ನಾವು ಕಾರ್ಯಗತಗೊಳಿಸಿಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡು ಸಾಮಾನ್ಯರಿಗೆ ತಲುಪುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗಿರ್ತಕ್ಕಂಥದ್ದು.